ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮೇ 23. ಮೈಸೂರಿನ ಯರಗನಹಳ್ಳಿ ಗ್ರಾಮದಲ್ಲಿ ನಡೆದ ಅನಿಲ ಸೋರಿಕೆ ಘಟನೆಯಿಂದ ಮೃತಪಟ್ಟವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಲು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆಗಮಿಸಿದರು. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದು ನಂತರ ಮೃತ ಕುಟುಂಬದ ಪ್ರತಿಯೊಬ್ಬರಿಗೆ 3 ಲಕ್ಷ ರೂನಂತೆ ಒಟ್ಟು 12 ಲಕ್ಷ ರೂಗಳನ್ನು ಸರ್ಕಾರದಿಂದ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರುಗಳಾದ doctor S C. Mahadevappa, K. Venkatesh, doctor Yathindra Siddaramaiah, KPCC ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, MLC doctor D Thimmaiah, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶ್ರೀಮತಿ ರಜನಿ ಅಣ್ಣಯ್ಯ, ರಘುರವರು ಸೇರಿದಂತೆ ಮೃತ ಕುಮಾರಸ್ವಾಮಿಯವರ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಅವರ ಇಡೀ ಕುಟುಂಬ ಸಾವನ್ನಪ್ಪಿದ್ದಾರೆ. ಕುಮಾರಸ್ವಾಮಿ ಅವರ ಹೆಂಡತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಮಕ್ಕಳು, ಅವರು ಇಬ್ಬರು ಕೂಡ ಈ ಗ್ಯಾಸ್ ಲೀಕ್ ಆಗಿ ಅದರಿಂದ ಸಫೋಕೇಶನ್ ಆಗಿ ಅವರಿಗೆ ಸತ್ತಿದ್ದಾರೆ. ಗಂಡ ಹೆಂಡತಿರು ಒಳಗಡೆ ಮಲಗಿದ್ರು, ಹೆಣ್ಮಕ್ಳು ಹೊರಗಡೆ ಮಲಗಿದ್ರು. ಪಾಪ ಹೆಣ್ಮಕ್ಳು ಓದ್ತಾ ಇದ್ದಂಥ ಮಕ್ಕಳು ಅವರು, ಇಡೀ ಕುಟುಂಬ ನಾಶ ಆಗಿದೆ. ಸೊ ಅವ್ರ ತಂದೆ ತಿಮ್ಮಯ್ಯ ಅಂತೇಳಿ ಅವರು ಕಡೂರು ತಾಲೂಕಿನವರು. ಸೊ ಅವರು ಬಂದು ಹೋಗಿ ಬಂದು ಮಾಡ್ತಿದ್ರು. ಇವರು ಬಂದು ಒಂದು 20 ವರ್ಷದ ಹಿಂದೆ ಬಂದಿದ್ದಾರೆ ಇಲ್ಲಿ. ಸ್ವಂತ ಮನೆ ಮಾಡ್ಕೊಂಡು ಅಲ್ಲಿ ತಂಗಿಗೆ ಮತ್ತೆ ಇವ್ರಿಗೆ ಭಾಗ ಮಾಡ್ಕೊಂಡು ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ. ಚಿಕ್ಕ ಮನೆ, ಆ ಚಿಕ್ಕ ಮನೆಯಲ್ಲಿ ವಾಸ ಮಾಡ್ಕೊಂಡು ಅವರ ಮಡಿವಾಳರು ಕಸುಬು, ಬಟ್ಟೆ ಒಗೆಯೋದು, ಇಸ್ತ್ರಿ ಮಾಡೋದು, ಈ ಕಸುಬು ಮಾಡ್ಕೊಂಡಿದ್ರು. ಅವ್ರು ಕಾಲಾಗಿದ್ದಾರೆ. ನಾನು ಅದಕ್ಕೆ ವಿಸಿಟ್ ಮಾಡಿ ಅವರಿಗೆ ಸಾಂತ್ವನ ಹೇಳೋಣ ಅವ್ರ ತಂದೆ ತಾಯಿಗಳಿಗೆ ಅಂತೇಳಿ. ಇಲ್ಲಿ ಅವ್ರ ತಂದೆ ಇದ್ದಾರೆ, ಅವ್ರ ಸಿಸ್ಟರ್ ಇದ್ದಾರೆ, ಇಬ್ಬರು ಸಿಸ್ಟರ್ಸು, ಆಮೇಲೆ ಅತ್ತೆ ಮಾವ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಸಾಂತ್ವನ ಹೇಳಿದ್ದೀವಿ. ಅವರಿಗೆ ಪರಿಹಾರ ಒಬ್ಬೊಬ್ಬರಿಗೆ 3-3 ಲಕ್ಷ ರೂಪಾಯಿನಂತೆ 12 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ. 12 ಲಕ್ಷ ಆಗಲೇ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅನೌನ್ಸ್ ಮಾಡಿದ್ದಾರೆ. ಸೊ ನಾನು ಅದನ್ನು ಅನುಮೋದನೆ ಮಾಡ್ತಾ ಇದ್ದೀನಿ.
ನನ್ನ ಕ್ಷೇತ್ರ ವ್ಯಾಪ್ತಿಯ ಯರಗನಹಳ್ಳಿ ಹಳೆ ಗ್ರಾಮದಲ್ಲಿ ಅಡುಗೆ ಅನಿಲ ಸೋರಿಕೆಯಿಂದಾಗಿ 4 ಜನ ಮೃತಪಟ್ಟಿರುವಂಥದ್ದು ಈಗಾಗಲೇ ಅದು ಸುದ್ದಿ ಕೂಡ ಆಗಿದೆ.
ಆ 4ರ ಅಂತಿಮ ಕ್ರಿಯೆ ಕೂಡ ಇಂದು ಮುಂಜಾನೆ ನಿರ್ವಹಿಸಿ ಕುಟುಂಬದ ಸದಸ್ಯರು ಮರಳಿ ಬಂದಿದ್ದಾರೆ. ಮೂಲತಃ ಅವರು ಕಡೂರು ತಾಲೂಕು ಅವರು. ಇಲ್ಲಿ ಕುಮಾರ ಮಡಿವಾಳ ಜನಾಂಗಕ್ಕೆ ಸೇರಿದಂಥವರು. ಅವರು ಇಲ್ಲಿ ಇಸ್ತ್ರಿ ಮಾಡಿ ಅವರ ಜೀವನ ಸಾಗಿಸ್ತಾ ಇದ್ದಂಥದ್ದು. ಅನಿರೀಕ್ಷಿತವಾಗಿ ಆಗಿರುವಂತಹ ಘಟನೆ. ನಮಗೆ ಈವರೆಗೂ ಬಂದಿರುವಂತಹ ಮಾಹಿತಿ ಅಡುಗೆ ಅನಿಲ ಸೋರಿಕೆಯಿಂದ ಮೃತ ಆಗಿದ್ದಾರೆ ಅಂತ. ಅದು ಯಾವ ರೀತಿ ಆಯಿತು, ಏನಾಯಿತು, ಅದು ಇನ್ನು ತನಿಖೆಯಿಂದ ಹೊರಗೆ ಬರಬೇಕಾಗಿರುವಂಥದ್ದು. ಆದರೆ ಕುಟುಂಬದ ನಾಲ್ವರು, ಗಂಡ, ಹೆಂಡತಿ, ಮಕ್ಕಳು, ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ಆ ಕುಟುಂಬದಲ್ಲಿ ಬೇರೆ ಇನ್ಯಾರು ಹಿಂದೆ ಮುಂದೆ ಯಾರೂ ಇಲ್ಲ. ಮೃತಪಟ್ಟ ಕುಮಾರ ಅವರ ತಂದೆ ಕಡೂರಲ್ಲಿ ವಾಸಕ್ಕಿರುವಂಥವ್ರು. ಹೆಂಡತಿಯ ತಂದೆ ತಾಯಿ ಕೂಡ ಬಂದಿದ್ದಾರೆ. ಇಲ್ಲೇ ನಮ್ಮ ಯರಗನಹಳ್ಳಿ ಗ್ರಾಮದಲ್ಲಿ ಒಬ್ಬರು ತಂಗಿ ಇಲ್ಲಿ ವಾಸಕ್ಕಿದ್ದಾರೆ. ಬಿಟ್ಟರೆ ಬೇರೆ ಸಂಬಂಧಿಕರು ಹೆಚ್ಚಾಗಿ ಇಲ್ಲಿ ಇಲ್ಲ. ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮೃತಪಟ್ಟ ಎಲ್ಲರಿಗೂ ತಲಾ 3 ಲಕ್ಷ ಅಂತ ಘೋಷಣೆ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಬರ್ತಾ ಇದ್ದಾರೆ. ಹೆಚ್ಚಿನ ಪರಿಹಾರ ಮತ್ತು ಆ ಕುಟುಂಬದ ಯಾರೂ ಇಲ್ಲ, ಆದರೆ ವಯಸ್ಸಾದಂತಹ ತಂದೆ ಮತ್ತು ಆ ಅತ್ತೆ ಮಾವ ಇರೋರು ಅವರ ಮುಂದಿನ ಜೀವನಕ್ಕೆ ಏನಾದರೂ ಅನುಕೂಲ ಆಗುವಂತಹ ಕೆಲಸ ಆಗಲಿ ಅಂತ ನಾವು ಇದು ಮಾಡ್ತೀವಿ. ಭಾಳ ದುಃಖ ತಂದಿರುವಂಥ ಒಂದು ಘಟನೆ. ಯಾಕಂದರೆ ಅನಿಲ ಸೋರಿಕೆ ಆಗಿರೋದ್ರಿಂದ, ಮಳೆ ಕೂಡ ಇದ್ದಿದ್ದರಿಂದ ಅವರು ಕಿಟಕಿ ಬಾಗಿಲೆಲ್ಲ ಮುಚ್ಚಾಕಿದ್ರು. ಹಾಗಾಗಿ ಇನ್ನೂ ಪೋಸ್ಟ್ಮಾರ್ಟಮ್ ಅಂತಿಮ ವರದಿ ಬರಬೇಕಾಗಿದೆ. ಅಲ್ಲಿ ಸಾವಿನ ಯಾವ ಕಾರಣ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗಾಗಲೇ ಮಹಜರೆಲ್ಲ ಮಾಡಿಸಿದ್ದೀವಿ. ಈಗ ಸರ್ಕಾರದ ವತಿಯಿಂದ ಅನುಕಂಪ ರೀತಿಯಲ್ಲಿ ಏನು ಪರಿಹಾರ ಘೋಷಣೆ ಆಗ್ತದೆ ಅದರ ಆ ಮೂಲಕ, ಯಾಕಂದರೆ ಮೃತಪಟ್ಟಂಥವ್ರಿಗೆ ವಾಪಸ್ ಅಂತೂ ತರಕ್ಕಾಗಲ್ಲ. ಆದರೆ ಆ ಕುಟುಂಬ ಅವರ ಜೀವನವನ್ನು ಸಾಗಿಸುವಂಥದ್ದಕ್ಕೆ ಆ ಒಂದು ಅನುಕೂಲ ಆಗುವಂತಹ ಕೆಲಸಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನನ್ನ ಬೇಡಿಕೆಯನ್ನು ಇಡ್ತೇನೆ.
ಏನು ಎಷ್ಟು ವರ್ಷದಿಂದ ಇದ್ದ, ಮೈಸೂರಿಗೆ ಎಷ್ಟು ವರ್ಷ ಬಂದ ಅದನ್ನೆಲ್ಲ ಹೇಳಿ.
ಇವೆಲ್ಲ 28 ವರ್ಷ ಆಯ್ತು ಸ್ವಾಮಿ ಇಲ್ಲಿ ಬಂದು, 28 ವರ್ಷ ಆಯ್ತು ಅವ್ನು ಬಂದು.
ಮೊದ್ಲಿಂದ ಏನು ಖರ್ಚು ಮಾಡ್ಕೊಂಡಿದ್ರು ಏನು?
ಏನಲ್ಲಿ ಹಿಂಗೆ ಅಲ್ಲಿ ನಮ್ಮ ಅಲ್ಲಿ ಹಿಂಗೆ ಕೂಲಿ ಜೀವನ ಮಾಡ್ಕೊಂಡು ಅಲ್ಲಿದ್ದು, ಸಕ್ಕರೆ ಬಂಡಲ್ಲಿದ್ದು.
ಹ್ಮ್ ಹಾ
ಸೊ ಅಲ್ಲಿಂದ ಬಂದು ಇಲ್ಲಿ 28 ವರ್ಷ ಆಯ್ತು ಇಲ್ಲಿ ಸತ್ತಿಗೆ ಬಂದು ಮನೆ ಕಾಲ ಮಾಡ್ಕೊಂಡು
ಅಲ್ಲೇ ಕೊಟ್ಟೆ, ನಾಲ್ಕು ಕೊಟ್ಬಿಟ್ಟೆ
ಹ್ಮ್
ಇಂದ ನಿಲ್ಲಕ್ಕೊಂದು ಗೂಡು ಮಾಡ್ಕೊಂಡ,
ಎಲ್ಲ ಆಗಲೇ.
ಹ್ಮ್
ನಾವು ಅಲ್ಲಿ ನಿಲ್ಲಕ್ಕೊಂದು ಗೂಡು ಮಾಡಿದ್ ಬಿಟ್ಟು ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನಾವು ವಾಸ ಮಾಡ್ತಾ ಇದೀವಿ. ಕೈಲಾದ ಒಂದು ಮುತ್ತಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇದೀವಿ ಸ್ವಾಮಿ ನಾವು.
ಈಗ ಮುಖ್ಯಮಂತ್ರಿಗಳು ಬಂದಿದ್ರು, ಏನ್ ಮಾತಾಡಿದ್ರು ನೀವು?
ಅದು ಹೇಳಿದ್ರು ಆಯಿತು, ನಮ್ಮ ಕೈಲಿ ಆದಷ್ಟು ನಾವು ಸಹಕಾರ ಮಾಡಿಕೊಡ್ತೀವಿ ಅಂತ.
ಅಲ್ಲ, ಈಗ ಸಾಂತ್ವನ ಹೇಳೋದು ಏನ್ ಮಾಡೋದು ಅಂದ್ರೆ ಈಗ ಮನೇಲಿ ಮಾತಾಡಿದ್ರಲ್ಲ, ಅಲ್ಲ ಏನ್ ಹೇಳಿದ್ರು ನಿಮ್ಗೆ ಸಮಾಧಾನ ಮಾಡ್ಕೊಳ್ಳಿ ಅಂತೆಲ್ಲ?
ಹಾಂ ಹಾಂ, ಅದೇ ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ಒಬ್ರಿಗೊಬ್ರು ಇದು ಮಾಡ್ಕೋಬೇಡಿ ಅಂತ ಹೇಳಿದ್ರು.
ನಿಮ್ ಮಗನ್ ಜೊತೆ ಯಾವಾಗ ಮಾತಾಡಿದ್ರಿ ಕೊನೆಯದಾಗಿ ಅಂತ?
ಕೊನೆಯನ್ನು ಇಲ್ಲಿ ನಮಗೆ ಸಿಕ್ಕಿಲ್ಲ ಸ್ವಾಮಿ ಅವನು.
ಹಾ.
ಹಬ್ಬಕ್ಕೆ ಬಂದದ್ದ, ನಾವೊಂದು ಕಡೆ ಅವನ ಕಡೆ ಆದ, ಮದುವೆ ಪದಿಗೆ ಹೋದ, ನಮಗೆ ಸರಿಯಾಗಿ ಕಲೆಕ್ಷನ್ ಆಗಲಿಲ್ಲ ಏನಲ್ಲ,
ಭಾನುವಾರ ರಾತ್ರಿ, ಭಾನುವಾರ
ಹ್ಮ್ ಹ್ಮ್
ಹಿಂಗಾಯ್ತು. ಏನು ಮಾಡೋದು ಹೇಳು.
ಹ್ಮ್ ಹ್ಮ್
ಮದುವೆ ಮುಗ್ಸ್ಕೊಂಡು ಬಂದರು. ಗುರುವಾರ ಮದುವೆ ಮುಗೀತು. ಭಾನುವಾರ ಬಂದರು. ಭಾನುವಾರ ಬಂದರು. ಸೋಮವಾರ ಸಹ ಬೆಳಿಗ್ಗೆ ಫೋನ್ ಮಾಡಿದರು. ಮಕ್ಕಳೆಲ್ಲ ಕಾಲೇಜಿಗೆ ಹೋಗಿದ್ರು ಅಂತ ಫೋನ್ ಮಾಡಿದರು. ಅದು ಮುಗಿದ್ಮೇಲೆ ಮತ್ತೆ ಸಂಜೆ 10 ಗಂಟೆಗೆ ಫೋನ್ ಮಾಡಿದರು. ಅಷ್ಟೇ ಲಾಸ್ಟ್ ನಮಗೆ.
ಹ್ಮ್ ಹ್ಮ್. ಈಗ ಮುಖ್ಯಮಂತ್ರಿಗಳು ಬಂದಿದ್ರಲ್ಲ, ನಿಮ್ ಜೊತೆ ಏನ್ ಮಾತಾಡಿದ್ರು?
ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು ಅಷ್ಟೇ.
ಹಾ.
ನೀವು ಲಾಸ್ಟ್ ಫೋನ್ ಮಾಡಿದ್ದು ಯಾವಾಗಮ್ಮ ಅವರಿಗೆ?
10:30ಗೆ, ಸೋಮವಾರ 10:30.
ಮತ್ತೆ ಫೋನ್ ಟ್ರೈ ಮಾಡಲಿಲ್ಲ?
ಇಲ್ಲ ಇಲ್ಲ, ಬೆಳಿಗ್ಗೆ ಫೋನ್ ಮಾಡಿದ್ದು.
ಹ್ಮ್ ಹ್ಮ್.
ಬೆಳಿಗ್ಗೆ ಮಾಡಿದರು, ಮತ್ತು ಸಂಜೆ 10:30ಗೆ ಮಾಡಿದರು ಅಷ್ಟೇ. ಮತ್ತೆ ಮಾಡಲಿಲ್ಲ.
ಅಲ್ಲ, ಈ ವಿಚಾರ ಒಂದ್ ನಿಮಿಷ ಅಮ್ಮ, ಈ ವಿಚಾರ ಹೆಂಗ್ ಗೊತ್ತಾಯ್ತು ಹಿಂಗ್ ಈ ತರ?
ಈ ಥರ ಅಂದರೆ ಫೋನ್ ಮಾಡ್ತಿದ್ರು ಇವರು, ಯಾವತ್ತೂ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತ ನಮ್ಮ ಮಗಳು ಮಾಡಿದರು. ಹಿಂಗೆ ಎಲ್ಲ ನಮ್ಮ ಮನೆಗೆ ಎಲ್ಲರೂ ಫೋನ್ ಮಾಡಿದರು, ಯಾರು ಎತ್ತಲಿಲ್ಲ. ಏನೋ ಸಮಸ್ಯೆ ನಡೀತಿಂತ ನಮ್ಮ ಹಳೆ ಮೇಲೆ ಬಂದರು.
ಆಗ ಗೊತ್ತಾಯ್ತು.
ಆವಾಗ ಗೊತ್ತಾಯ್ತು. ಬಂದರು ನಿನ್ನೆ ಬೆಳಿಗ್ಗೆ ಬಂದು ನಮಗೆ
ಓಕೆ
ನೀವೇನಾಗಬೇಕಮ್ಮ?
ಮಗಳು
ನಿಮ್ಮ ಮಗಳ. Thank you.
Kumar Kumar ನಮ್ಮ ಹಳೆ ಮೈಯ.
okay okay.
Thank you.
ದಿನಗಳಲ್ಲಿ ಪಾಠ ಅದು. ಪ್ರತಿಯೊಬ್ರು ಮನೆಗಳು ಚಿಕ್ಕದೇ, ನಾವೆಲ್ಲ ಚಿಕ್ಕ ಮನೆಯಿಂದನೇ ದೊಡ್ಡ ಮನೆ ಆಗಿರೋದು. ಹಾಗೆ ಜೀವ ಇದ್ರೆ ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಇವತ್ತು 4 ಜನನು ತೀರೋಗಿದ್ದಾರೆ ಅಂದ್ರೆ ನಾವು ತುಂಬಾ ನಮ್ಮ ವಾರ್ಡಲ್ಲಿ ತುಂಬಾ ಅನ್ಯಾಯ ಆಗಿದೆ ಇದು. ಮುಂದಿನ ದಿನಗಳಲ್ಲಿ ನಾವು ರಾತ್ರಿ ಮಲಗ್ಬೇಕಾದ್ರೆ ಆದಷ್ಟು ಗ್ಯಾಸ್ ಆಫ್ ಮಾಡಿ ಮಲ್ಕೊಳ್ಳಿ. ಏನೇ ಕಷ್ಟ ಇದ್ರೂ ಪರವಾಗಿಲ್ಲ, ಸೀರಿಯಲ್ಗಳನ್ನ ಸ್ವಲ್ಪ ಕಮ್ಮಿ ಮಾಡಿ ನಾವು ಅಡುಗೆ ಮನೆ ಸ್ವಲ್ಪ ಗಮನ ಕೊಡಬೇಕು ಅಂತ ಈ ನಮ್ಮ ಒಂದು ಎಲ್ಲ ಜನರಿಗೂ ಒಂದು ಸಂದೇಶ ಇದೊಂದು ದುರ್ಘಟನೆ ಆಗಿರೋದು.
ಮುಖ್ಯಮಂತ್ರಿಗಳು ಕೂಡ ಭೇಟಿ ನೀಡಿದರು, ಶಾಸಕರು ಬಂದಿದ್ರು.
ಮುಖ್ಯಮಂತ್ರಿಗಳು ಅವರು ನಾವಂತ ಇದ್ವಿ, ಯಾರು ಇಲ್ಲ ಮನೇಲಿ ಅಂದ್ರು ಅವರು ನನ್ನ ಮನೆನಾದ್ರೂ ನೋಡ್ತೀನಿ ಅಂತ ಅವರು ತುಂಬಾ ಒಂದು ಜವಾಬ್ದಾರಿಯುತವಾಗಿ ಬಂದು ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಹಾಗಾಗಿ ನಿನ್ನೆ ಅವ್ರದ್ದು ಎಲ್ಲ 2:30-3 ಗಂಟೆ ಆಯ್ತು ಅದೆಲ್ಲ.
ಎಲ್ಲ ಮಾಡಿ ಯಾವುದೇ ರೀತಿ ಆರೋಗ್ಯದಲ್ಲಿ ಯಾವ ರೀತಿ ಅವರು ಹಸುನುಗ್ಗಿದ್ದಾರೆ ಅನ್ನೋ ಪರೀಕ್ಷೆ ಪ್ರತಿಯೊಂದು ಮಾಡಿ ಅವರ ಚಿಕ್ಕಮಂಗ್ಳೂರಲ್ಲಿ ಕಳಿಸ್ಕೊಟ್ರು ನಮ್ಮ ಮನೆಯವರು. 4 ಬಾಡಿನೂ ಕಳಿಸಿದಾಗ ಕಣ್ಣಲ್ಲಿ ರಕ್ತ ಬರ್ತಾಯಿತ್ತು. 4 ಬಾಡಿನೂ ಅಲ್ಲಿ 2:30 3 ಗಂಟೆಗೆ ಹೋಗಿ ತಲುಪಿದೆ. 6 ಗಂಟೆ 7 ಗಂಟೆಗೆಲ್ಲ ಅವರು ಅಂತ್ಯಕ್ರಿಯೆ ಮುಗಿಸಿ ಸಿದ್ದರಾಮಯ್ಯನವ್ರು ನಮ್ಮನ್ನು ನೋಡಕ್ಕೆ ಬರ್ತಾ ಇದ್ದಾರೆ ಅಂತ ಅಲ್ಲಿರೋಂಥ ಅಪ್ಪ ಅಮ್ಮ, ಕುಮಾರನ ಅಪ್ಪ ಅಮ್ಮ, ಅತ್ತೆ ಮಾವ, ಅಕ್ಕ ತಂಗಿರು, ಅಣ್ಣ ತಮ್ಮ ಎಲ್ಲರೂ ಬಂದಿದ್ದಾರೆ. ಇವತ್ತು ಒಂದು ಕುಟುಂಬದಲ್ಲಿ 4 ಜನ ಜೀವ ತೆತ್ತಿದ್ದಾರೆ ಅಂದರೆ ಅದು ನಾವು ಮನುಕುಲದಲ್ಲಿ ಮರಿದಾಗಂತಹ ಘಟನೆ. ಪ್ರತಿಯೊಬ್ಬರು ನಾವು ಗ್ಯಾಸ್ ಬಗ್ಗೆ ದಯವಿಟ್ಟು ಮುಂದಿನ ದಿನಗಳಲ್ಲೇ ಎಚ್ಚರಿಕೆ ತಗೋಬೇಕು ಅಂತ ನಾನು ಕೇಳ್ಕೊತೀನಿ.
ಶಾಸಕರು ಮತ್ತೆ ಮುಖ್ಯಮಂತ್ರಿಗಳು ಏನ್ ಹೇಳ್ಬಿಟ್ಟೋಗಿದ್ದಾರೆ?
ನಮ್ಮ MLA ಅವರು ಅದೇ ರೀತಿ ಹೇಳಿದ್ದಾರೆ, ಏನು ಸಹಾಯಧನ ನಾವು ಕೊಡಬೇಕು, ಕಡು ಬಡವರು ಎಲ್ಲ ರೈತಾಪಿ ಜನಗಳು. ಹಾಗೆ ಮುಂದಿಂದು ಏನೇ ಅವರು ಸಹಾಯ ಕೊಟ್ಟರು ಯಾರು ಕುಟುಂಬದಲ್ಲಿ ಕಲಹ ಮಾಡ್ಕೊಳ್ದೇನೆ ಎಲ್ಲ ಅನುಸರಿಸ್ಕೊಂಡು, ಈಗ ಅವ್ರ ಕುಮಾರನ್ನವರೇ ಇವ್ರ ಜವಾಬ್ದಾರಿ ಎಲ್ಲ ತಗೊಂಡಿದ್ರು. ಹಾಗೆ ಅವರು ಏನು ಅವ್ರನ್ನ ತಂದ್ಕೊಡಕ್ಕಾಗಲ್ಲ. ನಮ್ಮ ಸಿದ್ದರಾಮಯ್ಯ ಆಗಿರ್ಬೋದು, ನಾವಾಗಿರ್ಬೋದು, ತಮ್ಮ MLA ಆಗಿರ್ಬೋದು, ನಮ್ಮ ಕೈಲಿ ಸರ್ಕಾರದ ವತಿಯಿಂದ ಏನು ಸಹಾಯ ಮಾಡ್ಬೋದು ಅದನ್ನ ಮಾಡ್ತಾ ಇದ್ದಾರೆ.
ಈಗ ಆಲ್ರೆಡಿ ನಿನ್ನೆನೂ ಸಹ ಬೆಂಗಳೂರಿನಲ್ಲಿ ನಾವು ಸಾಹೇಬ್ರನ್ನ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ಸರ್ಕಾರದಿಂದ 3 ಲಕ್ಷ ಆಲ್ರೆಡಿ ನಿನ್ನೆನೂ ಸಹ ಘೋಷಣೆ ಮಾಡಿದ್ರು. ಇವತ್ತು ಸಹ ಅವ್ರಿಗೆ ಮನವಿ ಕೊಟ್ಟಿದ್ವಿ. ತುಂಬಾ ಕಡು ಬಡವರಿದ್ದಾರೆ, ಇಡೀ ಕುಟುಂಬ 4 ಜನ ಸಹ ಸತ್ತಿದ್ದಾರೆ. ಅವರಿರುವಂಥ ವಯಸ್ಸಾದ ತಂದೆ ತಾಯಿಗಳು ತುಂಬಾ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿಲ್ಲ. ಮುಂದೆ ಅವರ ಅಣ್ಣ ತಮ್ಮಂದಿರಿಗೆ ತುಂಬಾ ನೋವಾಗಿದೆ. ಅವ್ರು ಮಾಡಿರೋಂಥ ಸಾಲಗಳನ್ನ ಮುಂದೆ ಅದನ್ನು ತೀರಿಸಬೇಕು ಅಂತ. ಹಾಗಾಗಿ ಸರ್ಕಾರಕ್ಕೆ ಏನು ಕೊಡ್ತಾ ಇದ್ದಾರೆ ಇನ್ನೂ ಹೆಚ್ಚಿನಾಗಿ ಕೊಡಬೇಕು ಅಂತ ಈಗ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ ನಮ್ಮ mysuru ಜಿಲ್ಲಾ ಸಂಘದಿಂದ. ಹಾಗೆ ಮತ್ತೆ ನಮ್ಮ ಸಮಾಜದವರು ಇವತ್ತು 4 ಜನ ದುರ್ಮರಣ ಮಾಡಿದ್ದಾರೆ. ಇವತ್ತು ಕಾರಣ ವೈಫಲ್ಯ ಇದು ಸಿಲಿಂಡರ್ದು, ಬೇರೆ ಯಾವುದೂ ಅನ್ನಲ್ಲ. ಯಾಕೆ ಅಂತಂದ್ರೆ ಹಾಗೆ FSL ರಿಪೋರ್ಟಲ್ಲಿ ಅಗ್ನಿಶಾಮಕ ದಳದವ್ರು ಕೊಟ್ಟಿದ್ದಾರೆ ಏನು ಅಂತಂದ್ರೆ ಸಿಲಿಂಡ್ರು ವಾಷರಿಂದ ಲೀಕ್ ಆಗಿರ್ಬೋದು, ಇಲ್ಲ ಅಂದ್ರೆ ರೆಗ್ಯುಲೇಟರಿಂದ ಕೊಡ್ಬೋದು ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಈ ವ್ಯಕ್ತಿಗಳಿಂದ ಈ ದುರ್ಘಟನೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಾರೆ ಅಂದ್ರೆ ಎಂಥವ್ರಿಗೂ ನಾವು ಸೆನ್ಸ್ ಆಗುತ್ತೆ, ಬಟ್ ಸೆನ್ಸ್ ಆಗೋದಕ್ಕೆ ಅದು ತುಂಬಾ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೆ ಹೆದರಕ್ಕಾಗದೆ ಆ ಟೈಮಲ್ಲಿ ಅವರು 4 ಜನನು ಮರಣ ಹೊಂದಿದ್ದಾರೆ. ಹಾಗಾಗಿ ಮುಂದೆ ಸರ್ಕಾರ ಆಗಿರೋಂಥ ಸಿಲಿಂಡರ್ ಏಜೆನ್ಸಿ ಯಾರು ಕೊಟ್ಟಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಯಾರು ಅದನ್ನು ರೆಗ್ಯುಲೇಟರ್ನ ಯೂಸ್ ಮಾಡಿ ಕಂಪ್ನಿ ಅಂತ ಮಾಡಿದ್ದಾರೆ ಅದ್ರ ಮೇಲೂ ಸಹ ಕ್ರಮ ತಗೊಂಡ್ರೆ ಸರ್ಕಾರಕ್ಕೆ ಒಂದು ಒಳ್ಳೆ ಸೂಚನೆ ಆಗುತ್ತೆ. ಮುಂದಿನ ದಿನದಲ್ಲಿ ನಮ್ಮ ಸಮಾಜದವ್ರಿಗೆ ಇದನ್ನ ಇದೇ ಕಲುಕಸುಬಂತ ಮಾಡ್ಕೊಂಡಿದ್ವಿ. ಈ ತರ ಎಲ್ಲರೂ ಈಗ ಆಲ್ರೆಡಿ ಮ್ಯಾಕ್ಸಿಮಮ್ ಅಪ್ಗ್ರೇಡ್ ಆಗ್ತಾ ಇದ್ವಿ. ಹಿಂದೆ ಹಿಡ್ಲಿತ್ತು, ಕರೆಂಟ್ ಇದ್ದು, ಈಗ ವರ್ಕೌಟ್ ಆಗ್ಲಿ ಅನ್ನೋ ವಿಚಾರವಾಗಿ ಸಿಲಿಂಡರ್ ವಿಚಾರಕ್ಕೆ ಬಂದಿದ್ದೀವಿ. ಹಾಗೆ ಅದು ಮುಂದೆ ಅದನ್ನ ಬಗ್ಗೆ ಸ್ವಲ್ಪ ISI mark ತಗೊಂಡಿದ್ದೇನೆ, ಸರ್ಕಾರದಿಂದನೇ ಅದನ್ನ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಸಮಾಜದ ಪರವಾಗಿ ಕೇಳ್ಕೊತೀನಿ. ಇಲ್ಲಿರೋಂಥ ಮೂಲ ನಿವಾಸಿಗಳು, ಕಾರ್ಪೊರೇಟರ್ ಸಹ ನಿನ್ನೆ ಸಹ ತುಂಬಾ ನಿಂತ್ಕೊಂಡಿದ್ದೇನೆ. ಹೆಚ್ಚಿನಾಗಿ ಕ್ರಮ ವಹಿಸಿ ಆ ಬಾಡಿಗಳನ್ನ ಏನೇನು ಮಾಡಬೇಕು ಅನ್ನೋದನ್ನ JSS ಕಳಿಸಿ ಅಲ್ಲಿ ಮಾರಣಾಂತಿಕ ಪರೀಕ್ಷೆಯನ್ನ ಏನೇನು ಮಾಡಬೇಕು ರಿಪೋರ್ಟ್ಸ್ ಎಲ್ಲ ಈಗ ಆಲ್ರೆಡಿ ರಿಪೋರ್ಟ್ ರೆಡಿ ಆಗ್ತಾ ಇದೆ. 24 ಗಂಟೆಯಲ್ಲಿ ಕೊಡ್ತಾರೆ. ರಿಪೋರ್ಟು ಸಹ ಯಾವುದೇ ಥರನೂ ವೈಯಕ್ತಿಕವಾಗಿ ಏನೂ ಆಗಿಲ್ಲ. ಅದು ಆಗಿರೋದೇ ಗ್ಯಾಸ್ ಅನಿಲ ಸಿಲಿಂಡರ್ ಇಂದ ಅಂತ ಇವತ್ತು ಆಲ್ರೆಡಿ ಮ್ಯಾಕ್ಸಿಮಮ್ 99% ಅದಾಗಿದೆ. ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಮುಂದಿನ ಇಲ್ಲಿರೋಂಥ ಶಾಸಕರು ಸಹ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಒತ್ತಾಯನೂ ತಂದಿದ್ದೀವಿ. ದಯಮಾಡಿ ಮುಂದೆ ಯಾರೇ ಆಗಲಿ ನಮ್ಮ ಸಮಾಜದವ್ರು ಈ ಕೆಲಸ ಮಾಡೋದನ್ನ ಸ್ವಲ್ಪ ಯೋಚನೆ ಇಟ್ಟು ಕೆಲಸ ಮಾಡಿದ್ರೆ ಮುಂದೆ ಎಲ್ಲರಿಗೂ ಆ ಕುಟುಂಬ ರಕ್ಷಣೆ ಆಗುತ್ತೆ ಅಂತ ಈ ಮುಖಾಂತರ ನಾನು ಎಲ್ಲರಿಗೂ ಕೇಳ್ಕೊತೀನಿ.
ತಮ್ಮ ಹೆಸರೇನು?
ನನ್ನ ಹೆಸರು ರವಿನಂದನ್ ಅಂತ, ಜಿಲ್ಲಾಧ್ಯಕ್ಷರು, ಮಡಿವಾಳ ಸಮಾಜ, mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.